ಜನನೇ ಇಲ್ಲ, ಜನನೂ ಇಲ್ಲ, ಬಸ್ಗಳು ಬರ್ತಾನೂ ಇಲ್ಲ, ಏನಂದ್ರೆ ಏನೂ ಇಲ್ಲ.
ಅಪ್ಪಂದಾಯ್ತು.
ಹಾಂ.
ಕಾಮನಲ್ಲಿನ ಏನೋ ಗೊತ್ತಿಲ್ಲ.
ಎಂತದ?
ಕಾಮನಲ್ಲಿ.
ಹಾ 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 ನೀ ಕಾಮ್ನಲ್ಲಿ ಬಸ್ ಇಲ್ಲೇ ಬಂದವು. ಹಿಡ್ಕ ಹಂಗೆ ಮೊಬೈಲ. ವಿಡಿಯೋ ವಿಡಿಯೋ ಆಯ್ತದ.
ಏನ್ ತೂಕ?
ಬಾ, ಕಾಫಿ ಕುಡಿಯಾ?
ಹ್ಮ್.
ಹಾಂ.
ಹ್ಮ್. ಅಪ್ಪ, ಇದೇ ಬಸ್ಸು.
ಬಾ ಹಿಂಗೆ ನೀಟಾಗಿ ಬಿ ಹಿಡ್ಕೊ ಮೊಬೈಲ.
ನೀಟಾಗಿ ಇಟ್ಕೊತಾರೆ.
ಹಾಂ, ಏ ಏ, ಇದು ಆಟೋ ಬರ್ತದೆ. ಬಾ. ಹ್ಞೂ, ಬಂದ ಯಾವ್ದಾ? ಸರಿ, ನೋಡ್ತೀನಿ ಎಲ್ಲಿ ಬರೋದಂತ. ಹುಣಸೂರು ಇದು. ಬಾಬಾ, ಎತ್ಕೋಗ್ರು. ಕಾಫಿ ಕುಡ್ದ್ಯಾ? ಕಾಫಿ, ಟೀಯಾ?
ಅಪ್ಪ, ನಾನು
ಅಣ್ಣ, ಒಂದೆರಡು ಕಾಫಿ, ಒಂದೆರಡು ಟೀ.
ಬಂದ್ ಬಂದ್ ತಗೋ, ನಾ ಬಿಸ್ಕೆಟ್ ತಗೊಂಡ್ ಬಂದ್ಬೇಕಪ್ಪ.
ಬಂದ್ ಬೇಕಾ, ಬಿಸ್ಕೆಟ್ ಬೇಕಾ ಪಾಪ? ಹಾಂ, ಬಿಸ್ಕೆಟು. ಅಣ್ಣ, ಒಂದೆರಡು ಗುಡ್ಡೆ ಬಿಸ್ಕೆಟ್ ಕೊಡೋಣ.
ಅಪ್ಪ, ಕ್ರೀಮು.
ಇಲ್ಲ, ರಸ್ಕಿನ ಬರ್ತದೆ ನೋಡು ಪಾಕೆಟ್.
ರ ರಸ್ ಬೇಡ, ಸುಮ್ಮನಿರು.
ಅಪ್ಪ, ಕ್ರೀಮ್ ಕೊಡು.
ಹಾಂ.
ಕ್ರೀಮು.
ಏನ?
ಕ್ರೀಮ್.
ಇಷ್ಟೊತ್ತು ತಿಂದರೆ ಕ್ರೀಮ್ ಬಂದ ನಿನ್ಗೆ? ಅಣ್ಣ, ಅವು ಕಾಪಿನ ಟೀನಾ ಅಣ್ಣ?
ಕ್ರೀಮ್ ಬಿಸ್ಕೆಟ್ ಎತ್ಕೊಂಡಿರು ಬ್ಯಾಗ್, ಬಸ್ಸಲ್ಲಿ ತಿಂತ್ಕೋತಾರೆ.
ಕೋಲ್ಡ್ ಟೂ ಕೋಲ್ಡ್ ಕೊಡ್ಲಾ?
ಇವತ್ತು ನಮ್ ಕ್ಯಾಂಟರ್ ಅಪ್ಸೆಟ್ ಆಯ್ತು.
ಹಾ,
ಕ್ಯಾಂಟರ್
ಕಾಫಿ
ಯಾಕೆ, ಏನಾಯ್ತು?
ಅಪ್ಸೆಟ್ ಆಗ್ಬಿಟ್ಟಿದೆ.
ಕೊಟ್ಟಿದ್ದಿಲ್ಲ ಅಣ್ಣ?
ಎಲ್ಲಿ?
ಹೌದು.
ಫಾರಮಲ್ಲಿ ಆಗ್ಬಿಡುತ್ತೆ ನೋಡಿ ಇಲ್ಲಿ ಎಲ್ಲ
ಏನಾಗಿಲ್ಲ ಯಾರಿಗೂ?
ಅಣ್ಣ.
ನಮ್ಗೆ.
ಆ,
ಅಣ್ಣ, ಅದು ಕಾಪಿನ ಟೀನಾ ಅಣ್ಣ?
ಎರಡು ಕಾಫಿ ಕೊಟ್ಟಿದ್ದೀನಿ.
ಎರಡು ಕಾಪಿನಾ?
ಇವ್ರಿಗೆ ಇರ್ಲಿ, ನಮಗೆ ಇಬ್ರು.
ಹಾಂ, ಎರಡು ಟೀ ಕೊಡಿ.
ಎರಡು ಟೀ ಕೊಡ್ಲಾ?
ಹ್ಞೂ.
ಕುಡಿತಾರ ಕಾಫಿ ಎಲ್ಲ?
ನೀರು ಸುಡ್ತದೆ, ಒಂದ್ ಸ್ವಲ್ಪ ಹೊತ್ತು ಹಾರ್ಕೊಳ್ಳಿ.
ಆರ್ಕೆ ಆರ್ಲೆ ಸುಮ್ಮನಿರು.
ಸರಿ ಅಮ್ಮ, ಕೊಡ್ತೀನಿ. ಇನ್ನೊಂದು ಲೋಟ ಕೊಡ್ತೀನಿ ತಡಿಯಮ್ಮ. ಮಾರ್ಕೆ ಕುಡಿಯಮ್ಮ. ಬಿಸ್ಕೆಟ್ ಕೊಡ್ಲಮ್ಮ?